ಕಡೆ ಹಚ್ಚಲಾದ ಗಾಡಿ ಮತ್ತೇನ್ರ ಆಗಿಗಿತ್ತು, ಏನ್ರ ಆಯ್ತಾ ಮತ್ತೆ ನಾವು ರೊಕ್ಕ ಕೊಡೋದಾಗಿತ್ತು ಅವ್ರಿಗೆ. ಯಾವ ಹುಡುಗರು ಗಿಡುಗರು ಬಂದು ಏನ್ರ ಗೀಚ ಪೀಚ ಹಾಕಿ ಕ್ಯಾವ್ ಮತ್ತೆ ನಿಮ್ಮ ದೋಸ್ತ್ ನೋಡು, ಮತ್ತೆ ಏ ಹಂಗಿದ್ದಿದಿಲ್ಲ ಹಿಂಗಿದ್ದಿದಿಲ್ಲ ಅಂತ ಮತ್ತೆ ಅದೊಂದಿಟ್ಟು ರೊಕ್ಕ ಹುಚ್ಚಿಸ್ಕೊಂಡನಂತಿ ನಿನ್ನ ಕಡೆ.
ಇಲ್ಲ ಬೇ, ಗಾಡಿನ ಆ ಕಡೆ ಬಾಜು ಹಚ್ಚಿನಿ. ಇಲ್ಲೇನು ಯಾರು ಇಲ್ಲೇ ಮುಂದೆ ಐತಳ ಮನೆ ಮುಂದೆ, ಇಲ್ಲೇ ಒಳಗೆ ಕೂತ್ರನ ಕಾಣ್ತೈತಿ. ಯಾರು ಹುಡುಗರು ಗಿಡುಗರು ಏನು ಬರಂಗ್ ಕಾಣಲ್ಲ ಇಲ್ಲಿ.
ಆಯ್ತಪ್ಪ ಬಾ. ಆರ್ತಿ, ಆರ್ತಿ, ಯವ್ವ ಮಗಳ ಆರ್ತಿ, ಯವ್ವ ನಾ ಎಲ್ಲ ಇತ್ತಿಲ್ದಾಗಿದ್ದೆ, ಬಾ ಬಾ. ಅವ್ವ ಆರಾಮದಿಯಾ? ಎಷ್ಟು ಸೊರಗಿ ಬೇ ನೀನು, ಭಾಳ ಸೊರಗಿಯವ್ವ ನೀನು.
ಅಬ್ಬಬ್ಬಬ್ಬಬ್ಬ, ಅವ್ವ ಮಗಳದು ಪ್ರೀತಿ ಬಾಂಧವ್ಯ ಉಕ್ಕಿ ಹರಿತಾ ಇದೆ.
ಏನು ಮಾಡುವ ಮಗಳ, ನೀ ಇದ್ದಾಗ ನನಗೆಲ್ಲ ಮಾಡಿ ಮಾಡಿ ಕೊಡ್ತಿದ್ದಿ, ನನಗೆ ಯಾರು ಮಾಡ್ಕೊಡೋರು ಅದಾರವ ಈಗ? ನಿನಗ ತಾಯಿ ಮೇಲೆ ಪ್ರೀತಿ ಉಕ್ಕಿ ಹರಿದಂಗ ಮತ್ತೊಬ್ಬರು ಯಾರಿಗಾರ ಹರಿತೈತೇನ? ಇಲ್ಲವ, ನಾವು ಆರಾಮಿದ್ದೊಕ್ಕಿನವ. ನನಗೆ ಟೆನ್ಷನ್ ಅಂದ್ರೆ ಅಷ್ಟು ಟೆನ್ಷನ್ ಆಗಿಬಿಟ್ಟೈತಿ. ಮನ್ಯಾಗ ಯಾರು ಕಿಮ್ಮತ್ ಕೊಡೋರಿಲ್ಲ, ಏನಿಲ್ಲ ತಂಗಿ. ಏನು ಮಾಡೋದು ಹೇಳು, ನೀ ಇದ್ದಂಗೆ ಯಾರು ಆಗ್ತಾರವ? ಏನು ತಲೆ ಕೆಡ್ಸಬೇಡ ಬೇ, ಬಾ ನಡಿ ಒಳಗೆ ನಡಿ ಮೊದಲ, ಬಿಸಿಲೈತೆ ಹೊರಗೆ, ಒಳಗೆ ನಡಿ ಮೊದಲು. ಬಾ ಸಂತು ಒಳಗೆ. ಯವ್ವ ಕುಂದ್ರ ಒಂದಿಟ್ಟು ಪಾನ್ಕ ಮಾಡ್ಕೊಂಬರ್ತೀನಿ ಕುಂದ್ರ. ಸಂತು ಬಾ ಒಳಗೆ, ಅಲ್ಲೇ ಯಾಕೆ ನಿಂತಿ?
ಹ್ಞೂ ಹ್ಞೂ ಬಂದೆ ಅಕ್ಕ.
ಯವ್ವ ಕುಂದಿರ್ ನೀನು, ಪಾನ್ಕ ಮಾಡ್ಕೊಂಬರ್ತೀನಿ ಕುಂದಿರವ್ವ. ಸಂತು ನಿನಗೂ ಪಾನ್ಕನೇ ಬೇಕೇನ?
ಅಕ್ಕ ನನಗೆ ಪಾನ್ಕ ಬೇಡ, ನನಗೆ ಚಾ ಮಾಡ್ಕೊಂಬಂದ್ಬಿಡು.
ಮಗಳ ಮತ್ತೆ ನನಗೊಬ್ಬಕ್ಕಿಗಿ ಅವನಿಗೊಬ್ಬಗ ಬ್ಯಾರೆ ಬೇರೆ ಎಲ್ಲಿ ಮಾಡ್ಕೊತ ಕುಂದಿರ್ತೀವ ತಂಗಿ, ನನಗೂ ಚಾನೆ ಮಾಡ್ಕೊಂಬಂದ್ಬಿಡು. ಮತ್ತೊಮ್ಮೆ ಪಾನ್ಕ ಒಮ್ಮೆ ಚಾ ಒಮ್ಮೆ ಎಲ್ಲಿ ಮಾಡ್ಕೊತ ಕುಂದಿರ್ತೀವ ತ್ರಾಸ ಸುಮ್ಮನೆ. ಪಾನ್ಕ ಮಾಡ್ಕೊ, ಇದು ಚಾನೆ ಮಾಡ್ಕೊಂಬಂದ್ಬಿಡು ಇಬ್ಬರಿಗೆ. ಹ್ಞೂ ಹ್ಞೂ ಚಾನೆ ಮಾಡ್ಕೊಂಬರ್ತೀನಿ ಅಂದ. ಅಲ್ಲ ನಿಮ್ಮ ಅತ್ತಿ ಕಾಣಲ್ಲ ಹೇಳ, ಮತ್ತೆ ಎಲ್ಲದನ ಹಳೆ ಎಲ್ಲದನ? ನಮ್ಮ ಅತ್ತಿ ಇಲ್ಲೇ ಅಲ್ಲೇ ಬಾಜುಕಿನವ್ರ ಮನೆಗೆ ಹೋಗ್ಯಾಳ, ಏನ ಕೆಲಸ ಐತೆ ತಂದು ಏನ ಹೋದ್ಲು ನಾಷ್ಟ ಮಾಡಿ. ಇವರು ಡ್ಯೂಟಿಗೆ ಹೋಗ್ತಾರ, ಮತ್ತೆ ಎಲ್ಲಿ ಖಾಲಿ ಇರ್ತಾರೆ ಅವ್ರು? ಡ್ಯೂಟಿಗೆ ಹೋಗ್ಯಾರ, ಸಂಜೆಗೆ ಬರ್ತಾರ. ನಮ್ಮ ಅತ್ತೆಯವರು ಈಗ ಬರ್ತಾರ ಮಾತಾಡ್ಸತೈತೆ. ಹ್ಞೂ ಹ್ಞೂ ಆಯ್ತವ.
ಯವ್ವ ನಾ ಚಾ ಕುಡಿದು ಹೋಗ್ಬಿಡ್ತೀನಿ.
ಯಾಕಪ್ಪ ಅಕ್ಕನ ಮನೆ ಕಾಲ್ ನಿಂದ್ರಲ್ಲಿಗೆ ನಿನಗ ಚಾ ಕುಡ್ದು ಹೋಗ್ಬಿಡ್ತೀನಿ ಅಂತೀಯಲ್ಲ? ಹ್ಞೂನವ ಹಂಗೆ ಅದು, ಅಣ್ಣ ತಮ್ಮಗ ಕಾಲ್ ನಿಂದ್ರುದಿಲ್ಲ ಅಕ್ಕ ತಂಗಿಯರ ಮನ್ಯಾಗ, ಓಡ್ ಹೊಕ್ಕಾರ ತಡಾಕಿಲ್ಲಾರ್ದಿ. ಏನ್ ತಿಲ್ಲಾರೇನೆ ಇಟ್ ಮಾಡ್ತಾನೆ ಇನ್ನು ನಾಳೆ ಹೆಂಡತಿ ಬಂದ್ರೆ ಇವನ್ಗೇನ ಒಂದು ನಿಮಿಷ ಕಾಲ್ ನಿಂದ್ರೋದಿಲ್ಲ.
ಎಲ್ಲ ನಿಮ್ಮ ತಲ್ಯಾಗ ಏನೇನ ಇಲ್ಲಾರ್ದು ಇದ್ದಿದ್ದು ಇಲ್ಲಾರ್ದು ಎಲ್ಲ ತುಂಬ್ಕೊ ತುಂಬ್ಕೊಂಡಿರಿ, ಮತ್ತೆ ಹಂಗೆ ಬರುವ ಮಾತ ತೊಗೊಂಬರ್ವಾಕ ಹೋಗು. ನಾನು ನನ್ನ ದೋಸ್ತಂದು ತೊಗೊಂಬಂದಿನ ಅದನ್ನ ಗಾಡಿ, ಮತ್ತೆ ಒಯ್ದು ಕೊಡಬೇಕು. ಅವ ಎಲ್ಲೇ ಹೋಗುದೈತ, ಅದಕ್ಕೆ ಅರ್ಜೆಂಟ್ ಹೋಗ್ಬೇಕಂತ ಹೇಳಕತ್ತೀನಿ ನಾನು ನಿಂಗೆ. ಇಲ್ಲೇನು ಕಾಲು ನಿಂದ್ರುದಿಲ್ಲ ಹಂಗಿಲ್ಲ ಅಂತ ಏನಿಲ್ಲ. ಮಾತಾಡ್ದು ಮಾತಾಡ್ತಾಳ ಏನು ಅವ್ವ.
ಆಯ್ತಪ್ಪ ತರ್ತೀನಿ ನಿಂದ್ರು. ಮನಿ ಮತ್ತ ಪೇಂಟ್ ಬಳಸ್ಯಾರ, ಪೇಂಟ್ ಬಳಸ್ಯಾರ ಅನ್ಸತ್ತೆ ಹೌದಿಲ್ಲ ಸಂತು?
ಹ್ಞೂ ಬೇ, ನನಗೂ ಹಂಗೆ ಅನ್ಸತೈತಿ. ಮೊನ್ನೆ ಏನ್ರ ದಸರಾ ಕರೆ ದೀಪಾವಳಿಗರೆ ಅದು ಪೇಂಟ್ ಇದು ಮಾಡಿರ್ಬೇಕು, ಸ್ವಚ್ಛ ಹೊಸಾದ್ ಕಂಡಂಗೆ ಕಾಣತೈತಿ.
ಹ್ಞೂ ನೋಡು ಅವರೆಲ್ಲ ಹ್ಯಾಂಗ ಇದು ಮಾಡ್ತಾರ. ನಮ್ಮ ಮನ್ಯಾಗ ಏನು ಒಂದು ನೆಟ್ಟಿಗೂ ಸ್ವಚ್ಛಗೆ ಇಡುದಿಲ್ಲ ಮನಿ.
ಬೇ ನೀ ಸುಮ್ ಕುಂದ್ರು, ಪಾಪ ಅವ್ರ ವೈನಿಯರು ಎಲ್ಲ ಎಷ್ಟು ಸ್ವಚ್ಛ ಮಾಡ್ಯಾರ. ನೀ ಅಕ್ಕನ ತಡಕಿಲ್ಲಾರ್ದೆ ಕರ್ಕೊಂಬಂದಿ ಆ ಹಬ್ಬಕ್ಕೆ. ಆ ವೈನಿಯರ್ನ ಎಲ್ಲ ಸ್ವಚ್ಛ ಮಾಡಿ ಬಳಸಿ ತೊಳಸಿ ಎಲ್ಲ ಮಾಡೇ ಕಳ್ಸಿ ಅವ್ರನ್ನ. ಮತ್ತೆ ಎಲ್ಲ ಮಾಡ್ತಾರಂದ್ರು ಇಟ್ಟು ಹಿಂಗೆ ಮಾತಾಡ್ತೀನಿ ನೋಡಿ ನೀನು.
ಹ್ಞೂ ವೈನಿ ಪರವಾಗಿ ಎಟ್ಟು ಮಾತಾಡ್ತಿ ನೋಡು. ನಿನ್ನ ಹುಟ್ಟದಾಗ ನಿಂದು ಸಾಕದಕ್ಕಿ ನಾನು, ಆಕಿ ನಿನ್ನೆ ಮೊನ್ನೆ ಬಂದಕ್ಕೆಲ್ಲ ಏನು ಹೇಳಬಾರ್ದು ಹೇಳಿ ನಾನು.
ಹ್ಞೂ ಮತ್ತೆ ಅವ್ರೇನು ವರ್ಷ ವರ್ಷ ಏನು ಪೇಂಟ್ ಮಾಡಿಸ್ತಾರೇನು? ಭಾಳ ವರ್ಷ ಆಗಿರ್ಬೇಕು, ಏನೋ ಮಾಡ್ಸ್ಯಾರ ಬಿಡು. ನಾವು ಮತ್ತೆ ಅವಾಗ ಹಂಗೆ ಮಾಡ್ತಿದ್ದೀವಲ್ಲ, ಏನು ಸುಣ್ಣ ಬಡಿಸಿ ಏನು ಭಾಳ ದಿನ ಆಗಿದ್ದಿಲ್ಲ, ಅದಕ್ಕೆ ಬಿಟ್ಟೇವಿ, ಸ್ವಚ್ಛ ಮಾಡ್ಕೊಂಡೀವಿ ಬರೀ ತೊಳೆದು.
ಯವ್ವ ಚಾ ತಗೋ ತಾರವ ಮಗಳ, ಚಾ ಎಷ್ಟು ಚಲೋ ಮಾಡಿ ನೋಡ ಮಂದಗೆ. ತಗೋರಪ್ಪ ಚಾ ತಗೋ ಸಂತು.
ಹ್ಞೂ ತಾಕ ಚಾ ಮಸ್ತ್ ಮಾಡಿ ನೋಡಕ್ಕ, ಹಾಲು ಭಾಳಷ್ಟು ಹಾಕಿ. ನಮ್ಮ ಮನ್ಯಾಗ ಏನು ಚಾ ಮಾಡ್ತಾರ, ಈಗ ಯಾವ ಬೇರೆ ಹಾಲು ತೊಗೊಳ್ಸೆ ಕೊಡುದಿಲ್ಲ ನೆಟ್ಟಗೆ. ಮತ್ತು ಪಾಪ ಅವ್ರು ವೈನಿಯರು ಏನು ಮಾಡ್ತಾರೆ?
ಹೇಳ್ತಾನ ನೋಡಿವ, ಹೇಳ್ತಾನ ಕೇಳಾರ್ತೀವ. ಮಾಡೋರಿದ್ರೆ ಹೆಂಗಾದ್ರೂ ಮಾಡ್ತಾರ, ಹಾಲು ಇರ್ಲಿಕ್ಕಂದ್ರೂ ಚಲೋತಿಗೆನೆ ಮಾಡ್ತಾರ. ಚಾ ಮಾಡಕ್ ಬರ್ಬೇಕು, ಮಾಡು ಕಲ ಗೊತ್ತಿರ್ಬೇಕು ಅದು.
ಹ್ಮ್, ನಿನ್ನಷ್ಟು ಕಲಾಗಿಲ್ಲ ಎಲ್ಲ ಎಲ್ಲಿ ಬರ್ಬೇಕವ ನಮಗೆ, ಯಾರಿಗೂ ಬರುದಿಲ್ಲ ಬಿಡು. ನಿನ್ನಟ್ಟು ಶಾನೆತನ ಶಾನೆ ಎಲ್ಲಿ ಇಲ್ಲ ಬಿಡು.
ಹ್ಮ್ ಹೌದಪ್ಪ ಹೌದು. ಮತ್ತೆ ಅಟ್ನ ಶಾನೆ ಶಾನೆತನ ಇದ್ದಲ್ಲೇ ಇಟ್ಟು ದಿನ ಬಾಳೆ ಮಾಡ್ಕೊತ ಬಂದಿನ ಇಟ್ಟು ದಿನ ಆದ್ರು. ಇಲ್ಲ ಅಂದ್ರೆ ಯಾವಾಗ ಬಿಟ್ಟು ಓಡ್ ಹೋಗ್ತಿದ್ದೆ. ಇಟ್ಟಿಟ್ಟಿದ್ರಿ ನಿಮ್ಮ ಆಯಿ ನಿಮ್ಮ ಮುತ್ಯ ಹೊರಗೆ ಹಾಕಿದಾಗ ಹೆಂಗ ನಾನು ನಿಮ್ಮನ್ನ ಹೆಂಗ್ ಸಾಕಿನ ಅನ್ನೋದು ನನಗೆ ಗೊತ್ತೈತಿ. ನೀವೇನ ನೋಡಿಲ್ಲ ಬಿಟ್ಟಿಲ್ಲ ಮಾತಾಡಕ್ ಬರ್ತೀರಿ ಈಗ.
ಹ್ಞೂ ಹ್ಞೂ ಹೌದು ಬೇ, ಗೊತ್ತೈತಿ ಬಿಡು, ಹೇಳ್ಯಾರ ನಮಗೂ ನೀ ಎಷ್ಟು ಕಷ್ಟಪಟ್ಟು ಏನೋ ನನ್ಗೆ ಗೊತ್ತೈತಿ. ಆಯ್ತಾ ಆರ್ತಿಯಕ್ಕ, ನಾ ಬರ್ತೀನವ.
ಕುಂದರ ಇನ್ನೊಂದ್ ಸ್ವಲ್ಪ.
ಅಕ್ಕ ನಾನು ಅವ ಒಂದು ತಾಸ್ನಾಗ ಹೋಗಿ ಹಿಂಗೆ ಬರ್ತೀನಿ ಹಿಂಗೆ ತಂದು ಇಸ್ಕೊಂಬಂದಿನಿ. ಅದಕ್ಕೆ ಮತ್ತೆ ಅವ ಎಲ್ಲೇ ಹೋಗುದೈತತ್ತ ಮಾರ್ಕೆಟ್ದಾಗ, ಅದಕ್ಕೆ ನಾ ಹೋಗ್ಬಿಡ್ತೀನಿ, ಮತ್ತೆ ಬರ್ತೀನ.
ಆಯ್ತಪ್ಪ ಹೋಗ್ಬಾ, ಹುಷಾರ್ ನೋಡ.
ಹ್ಞೂ ಹ್ಞೂ ಆಯ್ತಳಕ್ಕ.
ಚಾ ಚಲೋ ಆಗೈತೆ ನೋಡುವ ಆರ್ತಿ. ಎಷ್ಟು ದಿನ ಆಗಿತ್ತು ನಿನ್ನ ಕೈಯಾಗಿನ ಚಾ ಕುಡೋದು. ನಿಮ್ಮ ತಮ್ಮಗ ಒಂದು ಹೆಣ್ಣು ನೋಡುವ, ಅವನಿಗೆ ಮದ್ವೆ ಮಾಡ್ಬೇಕತ್ತ. ಹೆಣ್ಣ ಈಗ ಒಮ್ಮೆದೊಮ್ಮಲ್ಕೆ ಏನು ಬೇ, ಏನು ಮಾತಿಲ್ಲ ಸುದ್ದಿಲ್ಲ ಕತಿ ಇಲ್ಲ, ಒಮ್ಮೆದೊಮ್ಮಲ್ಕೆ ಹೆಣ್ಣು ನೋಡಂದ್ರ? ಹ್ಞೂನವ, ನಿಮ್ಮ ತಮ್ಮನೇ ಹೇಳ್ಯಾನ ಮುಂಜಾನೆ ಏನ ಸಿಟ್ನ್ಯಾಗ ನನ್ನ ಸಿಟ್ನ್ಯಾಗ ನಾದೀನಿ, ಯವ ನನಗೆ ಮದ್ವೆ ಮಾಡು ಅಂತ ಕೇಳ್ತಾನೆ. ಮತ್ತು ಬಾಯಿ ಬಿಟ್ಟಿಗೆ ಇಂದೆಲ್ಲ ನಾಳೆ ಮಾಡುದೇ ಅಲ್ವಾ, ಮತ್ತೇನು ಮಾಡೋದು? ಅವನಿಗೊಂದು ಮದ್ವೆ ಮಾಡಿ ಕೈ ಬಿಟ್ರೆ ಆಯ್ತು. ಅಕ್ಕಿ ಸಿ ಬರಕ್ಕೆ ಅಕ್ಕಿ ಅಂತ ಕಿರ್ತಾಳೆ ಯಾರಿಗೆ ಗೊತ್ತು, ಈಕಿನ ಜೊತೆನೇ ಇಟ್ಟು ಕದ್ದಿ ಕಡಿದ ಆಗತೈತಿ, ಅಕ್ಕಿ ಅಂತ ಕಿರ್ತಾಳೆ ಯಾರಿಗೆ ಗೊತ್ತು ಬರಕ್ಕಿ. ಆಯ್ತಾ ಬೇ, ಹಂಗಾದ್ರೆ ನೋಡ್ತೀನಿ. ಇಲ್ಲಿ ನಮ್ಮ ಮನೆ ಆಜು ಬಾಜು ನಮ್ಮ ಊರಾಗ ಯಾವ್ರ ಅದಾವ ನೋಡ್ತೀನಿ. ಇಲ್ಲಿ ಇರ್ಲಿಲ್ಲ ಅಂದ್ರೆ ಬಾಜು ಊರಾಕಿನು ಮತ್ತೆ ಬೇರೆ ಊರಾಗಿನು ಎಲ್ಲರ ಅದಾವನ ಕೇಳ್ಕೊಂಡು ಇಟ್ಕೋತೀನ. ಆಯ್ತವ ನೋಡು, ನಾನು ನಾವು ನೋಡ್ತೇವಿ. ಯಾರಿಗೆ ಗೊತ್ತವ ಇನ್ನ ಏನೇನೈತೆ ಹಣೆ ಬರ್ ನಮ್ದು. ನಿಮ್ಮ ಅತ್ತೆ ಎಲ್ಲಿ ಹೋಗ್ಯಾಳ? ಇಲ್ಲೇ ಬಾಜುಕಿನವ್ರ ಮನ್ಯಾಗ ಏನ ಕೆಲಸ ಐತತ್ತ ಹೋಗ್ಯಾಳ ಮತ್ತಿ ಬರ್ತಾಳೆ ಈಗ. ಚಲೋ ಆಯ್ತು ತಗೋ, ಬೇಷ್ ಆಯ್ತು. ತಡ ಆಗಿ ಬಂದ್ರ ನಾವು ಮಾತಾಡ್ಕೊತ ಕುಂದಿರ್ಬೋದು ಆರಾಮ. ಅಯ್ಯ ಈ ಸದ್ದ ಬಂದೇ ಬಿಡ್ತಾಳ ನಮ್ಮ ಅತ್ತಿ. ಈಗ ಬಂದ್ರ ಚಂದೆ ಕುಂದ್ರಿಸಿ ಮಾತಾಡ್ಸ್ಕೊಡೋದಿಲ್ಲ ಬಿಡೋದಿಲ್ಲ. ಯಾಕ ಯಾವಾಗಾರ ಒಮ್ಮೆ ಬಂದಿರ್ತೇವಿ, ತಾಯಿ ಮಗಳು ಏನ್ರ ಮಾತಾಡಿರ್ತಾವ, ಹೊಟ್ಟೆ ಬಾಯನ್ ಹೇಳ್ಕೊಂಡಿರ್ತಾವು. ಅದಕ್ಕೂ ಹಂಗೆ ಮಾಡಿದ್ರ ಅದು ಹೆಂಗದು? ಹಂಗೆ ಅದಾಳ ನಮ್ಮ ಅತ್ತಿ. ನನ್ನ ಗಂಡು ಬರ್ತಾನ ಸಂಜಿಕ, ಹೇಳಿದ್ದೆ ಬರ್ತಾಳ್ರಿ ಅವ್ವ ಅಂತಂದು ಹೇಳಿದ್ದೆ.
ಬಂದಿಂದ ಮಾತಾಡ್ಸತ್ತೆ, ಅವ್ರದ್ದು ಅಟ್ಟು ಗೋಜ್ ಕಿಲಾಪ್ ಏನಿಲ್ಲ. ಹ್ಞೂ ಬರ್ಲಿ ಅವ, ನಿಂದೊಂದು ಚಲೋ ಮನೆಗೆ ಕೊಟ್ನಿವ, ಅದೇ ಒಂದು ಖುಷಿ ನೋಡಿ ನನಗೆ. ನಿಂದೇನು ಹಂಗೆ ಹಿಂಗತ್ತೇನಿಲ್ಲ. ಮತ್ತು ವೈನಿ ಬೇ ಏನು ಬರ್ತೀನಿ ಅನ್ನಟ್ಲೆ ಏನು ಅನ್ಲಿಲ್ಲನ? ಏನು ಬ್ಯಾಡ್ರಿ ಇರ್ರಿ ಅತ್ತಿರಿ ಹಂಗ ಹಿಂಗ ಏನು ಅನ್ಲೇ ಇಲ್ಲನ? ಅಯ್ಯ ಯಾವ್ಯಾತ್ರ ಸಸಿ ಹೊಕ್ಕಿನಂದ್ರ ಬ್ಯಾಡ ಗಿಡ ಅಂತ ಆತ್ ಮಾಡಿ ನೀನು, ಹೋದ್ರೆ ಸಾಕು ಅಂತ ಹಾಕಿ ಹೋಗಿ ಬರ್ತೀನಿ ಅನ್ನಟ್ಲೆ ಹ್ಞೂ ಅಂತಂದ್ಬಿಟ್ಲು. ಆಕ್ಯಾಕ ಹೋದ್ರೆ ಚಲೋನೇ ಆಯ್ತು ಅಂತ ಕಿರ್ಕಿರ್ ತಪ್ತು ಅಂತ. ಮತ್ತೆ ಆಕ್ಯಾಕ ಇರು ಅಂತ ನನಗೆ. ನೀ ಹೇಳ್ತಿ ತಂಗಿ ಒಳೆ. ಹ್ಞೂ ಅವ್ರ್ಯಾಕಂತಾರ ಬಿಡು ಬೇ, ಹೋದ್ರ ಆರಾಮಿದ್ದೇವು ಅಂತಾರ, ಇದೊಂದು ನಿಂದಿಂದ ನಿಂದೊಂದಿಟ್ಟು ಕಿರ್ಕಿರ್ ತಪ್ತು ಅಂತಾರ ಅವ್ರು. ಹ್ಞೂ ಹಂಗೆ ಅದಾರ. ನಿಮ್ಮಪ್ಪಗೂ ಬಾ ಅಂದ್ಯಾ? ಇಲ್ಲ ನಾ ಬರೋದಿಲ್ಲ ಕೆಲಸ ಅದಾವ ತಂದು ಅಲ್ಲೇ ಕೂತ ಏನು ಮಾಡ್ತಾನ ಏನ. ಅಪ್ಪನೂ ಕರ್ಕೊಂಬರ್ಬೇಕಿಲ್ಲ ಬೇ. ನೋ ನಾನು ಕೇಳ್ಬೇಕಂತ ನೀ ಏನ ಮರ್ತ್ನೆಲ್ಲ ಮರ್ತ್ನೆಲ್ಲ ಅಂತೀನಿ. ಕರ್ಕೊಂಬಂದ್ರೆ ಬೇಷಕ್ಕಿದ್ದಿದ್ದಿಲ್ಲ ಪಾಪ ಒಬ್ನೇ ಅಲ್ಲಿರ್ಬೇಕಾ. ಬಾ ಅನ್ನಿವ ನಿಮ್ಮಪ್ಪನು ಅಲ್ಲೇ ಅಂದ. ಇಲ್ಲ ಹೋಗಿ ಬರೋಣ ಮತ್ತೊಮ್ಮೆ ಇನ್ನೊಮ್ಮೆ ಇಬ್ರು ಕೂಡ ಹೋಗಿ ಬರೋನು ತಂದ. ಅದಕ್ಕೆ ನಾನು ನನಗೂ ಯಾಕ ಬ್ಯಾಸರ ಆಗಿ ಬಿಟ್ಟಿತ್ತವ ಭಾಳ ಒಂಥರ, ಯಾಕ ಒಲ್ಲೆ ಅನ್ಸಾಕತ್ತಿತ್ತವ ನನಗೂ. ಅಲ್ಲಿ ಮನ್ಯಾಗ ಒಂದಿಟ್ಟು ಹಂಗೆ ಹಿಂಗೆ ಆಯ್ತಲ್ಲ ಅದು ಜಗಳ, ಹಂಗಾಗೊಂಟ್ಲೆ ನಾನು ಸುಮ್ ಕೂತ್ಬಿಟ್ನಿವ. ಅಲ್ಲಿ ಬೇ ವೈನಿನೂ ಭಾರಿ ಅದ ಬಿಡುವ, ಹಂಗೆಲ್ಲ ಪ್ಲ್ಯಾನ್ ಮಾಡಿ ಅಟ್ಟೆಲ್ಲ ಮಾಡ್ಯಾಳ ಅಂದ್ರ ಭಾರಿ ಮಾಡ್ಯಾಳ ಬಿಡು. ನೋಡವ ಆಕಿ ಕಡಿ ಪಕ್ಕಿ ಇಲ್ಲ ಹಗರಿಲ್ಲ ಅಂದ್ರ ಏನತ್ತಾಳ, ಮತ್ತೆ ನೀವು ಅವ್ವ ಮಗಳು ಮಾಡಿದ್ರಲ್ಲ ನನಗೆ, ನನ್ನ ಗಂಡ ಬರೋ ಟೈಮಿಗೆ ಕರೆಕ್ಟ್ ಬೇಕಂತ ನನಗೆ ಹೆಂಗೆ ಮಾಡಿದ್ರಿ, ನೀವು ಮಾಡಿದ ತಪ್ಪಲ್ಲ ಅಂದ್ರೆ ನಾ ಮಾಡಿದ್ ಹೆಂಗೆ ತಪ್ಪಂತೀರಿ ನೀವು ಅಂತ ಕೇಳ್ತಾಳ ನನಗೆ ಆಕಿ. ಹ್ಞೂ ಭಾರಿ ಅದಾಳ ಬಿಡುವ ವೈನಿನು. ಆಯ್ತಾ ಚಲೋ ಆರಾಮಿರು ನೀ, ಏನು ಮಾಡ್ಕೋತಾರ ತಿನ್ನೋಲಕ ಏನಾರು ಮಾಡ್ಕೊಂಡು ತಿನ್ನೋಲಕ ಅವ್ರೇನು ಇಲ್ಲ ತಂದೇನ ತೀರಾ ಆರಾಮ ಇರ್ತಾರ ಬಿಡು. ಮತ್ತೆ ಅಣ್ಣ ಅಣ್ಣನು ಏನು ಅನ್ಲಿಲ್ಲನ? ಅವೆಲ್ಲಿದ್ನವ ನಿಮ್ಮ ಅಣ್ಣ? ಅವ ಇದ್ದಿದ್ದೇ ಇಲ್ಲ, ಮುಂಜಾನೆ ಡ್ಯೂಟಿಗೆ ಹೋಗ್ಬಿಟ್ಟಿದ್ದ. ಅದೊಂದಿಟ್ಟು ಇದು ಆಗೊಂಟ್ಲೆ ಸಿಟ್ಟು ಬಂದೈತನ ಅವನಿಗೆ, ಅದಕ್ಕೆ ಮಾತು ಮಾತಾಡಿದ್ದಿಲ್ಲ ಅವನು ನನ್ನ ಜೊತೆ. ಮತ್ತೆ ಬರೋಂಟ್ಲೆ ಹೇಳಿರ್ತಾಳ, ನಾ ಬರೋ ಟೈಮಿಗೆ ಅವ ಇದ್ದಿದ್ದಿಲ್ಲ. ಬರೋಂಟ್ಲೆ ಹೇಳ್ತಾ ಗಂಡ ಬರೋಂಟ್ಲೆ ಇಲ್ರಿ ಹಿಂಗೆ ಹೋಗ್ಯಾರ ಅಂತ ಹೇಳ್ತಾ, ಆಯ್ತಾ ಹೋಲ್ ಬಿಡು ಅಂತಾನ ಅವನು. ಅವೇನ ಇದು ಮಾಡ್ತಾನ. ಹ್ಞೂ ಮತ್ತೆ ಏನು ಮಾಡೋದು ಅದು, ಮತ್ತು ನೀವು ಒದರಾಡೋದು ಅವ ನೋಡ್ಬಿಟ್ಟಾನ, ಮತ್ತು ಹಂಗಾಗೈತದು. ಅಲ್ಲಿ ಬೇ ನೀ ನೋಡ್ಕೊಂಡು ಮಾಡ್ಕೊಂಡು ಇದು ಮಾಡ್ಬೇಕಿಲ್ಲ, ಸಿಟ್ನ್ಯಾಗ ಅಂದ್ಬಿಟ್ಟಿಯನ ಮತ್ತು ಅದು ಅವನಿಗೆ ಗೊತ್ತಾಗ್ಬಿಟ್ಟೈತಿ. ಇಲ್ಲಿ ಬಿಡ, ನನಗೂ ಗೊತ್ತಾಗ್ಲಿಲ್ಲ ಅದು, ಅವ ಬರೋದು ನನಗೇನು ಗೊತ್ತಾ, ನಾ ಸುಮ್ಮ ಮತ್ತು ನನ್ನ ಸಿಟ್ಟು ಹಂಗೈತು, ಮತ್ತು ಆಕಿನೂ ಏನೋ ಅಂದು ನಾವು ಒದರಾಡ್ದೆ. ಬೇಕತ್ಲೆ ಮಾಡ್ಯಾಳ ತಗೋ ಅದನ್ನ, ನಾವು ಮೊನ್ನೆ ಹೆಂಗೆ ಮಾಡಿದ್ದೇವಲ್ಲ ಇಬ್ರು, ಅದಕ್ಕೆ ಹಂಗೆ ಮಾಡ್ಯಾ ಬೇಕಂತ್ಲೆ ಅಣ್ಣನ ಮುಂದೆ ನಮ್ಮದು ಹೆಂಗದೇವ ಅನ್ನೋದು ಗೊತ್ತು ಮಾಡಕ್ಕೆ ಬೇಕತ್ಲೆ ಹಂಗೆ ಮಾಡ್ಯಾ. ಏನು ಮಾಡಿ ಏನು ಮಾಡ್ಕೋತಾಳ ಹೋಲ್ ಬಿಡು ಬೇ, ಎದಕ್ಕೆ ತಲೆ ಕೆಡ್ಸತಿ. ಹ್ಞೂ ನನಗೂ ಗೊತ್ತಾಗೈತಿ ಬೇಕತ್ಲೆ ಮಾಡ್ಯಾಳ. ಅದನ್ನ ನಾವು ಅನ್ನೋದು ಯಾಕೆ, ಆಕಿನೇ ಹೇಳ ಬಾಯ್ ಬಿಟ್ಟು ನೀವು ಹೆಂಗೆ ಮಾಡಿದ್ರಿ ನಾನು ಹಂಗೆ ಮಾಡೀನಿ, ನಂದೇನು ತಪ್ಪೈತತ್ತ ಅನ್ಲಕ್ಕಿ ನನಗೆ. ಹ್ಞೂ ಹೋಲ್ ಬಿಡುವೆ, ನೀ ಆರಾಮಿರು ಒಂದು ನಾಲ್ಕು ದಿನ. ಬಾಪೆ ಒಂದಿಟ್ಟು ಒಳಗೆ ಅಡ್ಡಾಗ ನಡಿ, ಮಕ್ಕೋ ನಡಿ ಒಂದಿಟ್ಟು. ಅಲ್ಲಿದಿಂದ ಗಾಡಿ ಮೇಲೆ ಬಂದೇನ ಸೊಂಟ ಹಿಡ್ದಿರ್ಬೇಕು ನಿಂದು, ಮೊದ್ಲ ಕುಂದ್ರಾಕ್ ಬೇರೆ ಬರಲ್ಲ ನೀನು ಗಾಡಿ ಮೇಲೆ.
ನಡಿ ಅಲ್ಲಿ ಆ ಕಡೆ ಒಂದಿಟ್ಟು ರೋಡ್ ಒಂದು ಸರಿ ಇಲ್ಲ, ತೆಗ್ಗದಿನಿ ತೆಗ್ಗದಿನಿ ಐತಿ, ಸೊಂಟ ಬ್ಯಾನ್ ಆಯ್ತನ. ಹಾಂ, ಒಂದಿಟ್ಟು ಒಳಗೆ ಹೋಗಿ ಅಡ್ಡಾಕ್ತೀನಿ, ಮುಕ್ಕೋತೀನಿ ಒಂದಿಟ್ಟು. ಯಾಕೆ ಸೊಂಟ ಹಿಡ್ದಂಗೆ ಆಗತ್ತೈತೆ. ಆ ರೋಡ್ ಒಂದು ಸರಿ ಇಲ್ಲವಾ, ರಸ್ತೆ ಒಂದು ಸರಿ ಇಲ್ಲ, ಚಂದಗೆ ಮಾಡ್ಸೇ ಇಲ್ಲ ಅದೊಂದು. ಕಲ್ಲಾದೀನಿ ತೆಗ್ಗಾದೀನಿ, ಅದ್ರಾಗ ಬರೋದ್ರಾಗೆ ಸೊಂಟ ಹಿಡಿತು ನಂದು. ಇನ್ನು ಬಸ್ಸಿಗೆ ಎಲ್ಲಿ ಕಾಯ್ಕೋತು ನಿಂತು ನಾವು ಒಬ್ಬೇಕ್ನ ಎಲ್ಲಿ ಬರ್ಲಿವ. ಅದಕ್ಕೆ ಏನು ಬಾ ದೂರದ್ದೆಲ್ಲ ದಾರಿ, ಒಂದಿಟ್ಟು ಬಿಟ್ಟು ಬರ್ಬಾ ಅನ್ನೋಟ್ಲೆ ಬಿಟ್ಟು ಬಂದು ನೋಡು. ಇರ್ಲಿ ತಗೋರ್ಬೆ, ಒಂದಿನ ಮ ಸಪ್ರೆಸ್ ಮಾಡು, ಆಯೋಡಿಕ್ಸ್ ಆದ್ರೆ ಆಮೇಲೆ ಮತ್ತೇನು ಮಾಡೋದವ. ಬಸ್ಸಿಗೆ ಅಂದ್ರೆ ಅಲ್ಲಿ ಇಲ್ಲಿ ಲೇಟ್ ಆಗಿಬಿಡ್ತಿತ್ತು. ಅಲ್ಲಿ ನಿಂದ್ರಸು ಇಲ್ಲಿ ನಿಂದ್ರಸು, ಆ ತೆಗ್ಗದಿನ್ನಿ ಒಳಗೆ ಹೋಲ್ ಬಿಡು. ಮಕ್ಕೊಂದು ಸಪ್ರೆಸ್ ಮಾಡು, ಅಯೋಡಿಕ್ಸ್ ಹಚ್ತೀನಿ, ಹೊಕ್ಕೈತಿ. ಆಯ್ತು, ನಾ ಒಂದಿಟ್ಟು ಒಳಗೆ ಅಡ್ಡಾಕ್ತೀನಿ, ನಿಮ್ಮ ಮತ್ತೆ ಬಂದು ನಿಂಗೆ ಎಬ್ಬಸ್ ಮಾತಾಡ್ತೀನಿ. ಮತ್ತೆ ಮಾತಾಡ್ಸಿಲ್ಲ ಅಂದ್ಗಿಂದಾಣಿ ಮತ್ತೆ ಮಕ್ಕೋ ಹೋಗ್ನಿ, ನಾ ಹೇಳ್ತೀನಿ, ಅವರೇನಂತಾರ ಹೋಗು. ಆಯ್ತವಾ. ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಶಿಲ್ಪಾ ಜಗಳೂರು ಅನ್ನೋರು ನನಗೆ ಹಾಯ್ ಹೇಳ್ರಿ ಅಂತಂದು ಕಮೆಂಟ್ ಮಾಡಿದರು. ಶಿಲ್ಪಾ ಜಗಳೂರವರೇ, ನಿಮಗೆ ಹಾಯ್ ಮತ್ತು ಗುಡ್ ಮಾರ್ನಿಂಗ್. ನಿಮ್ಮ ಜೀವನ ಯಾವಾಗಲೂ ಖುಷಿಯಾಗಿರಲಿ, ಯಾವಾಗಲೂ ನಗ್ನಗ್ತಾ ಇರ್ರಿ. ನೀವು ಇಷ್ಟಪಟ್ಟಿದ್ದೆಲ್ಲ ಆ ದೇವ್ರು ನಿಮಗೆ ಕರುಣಿಸ್ಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ. ಒಂದು ಸೆಕೆಂಡ್. ಹಾಯ್ ಶಿಲ್ಪಾ ಅವರೇ, ಗುಡ್ ಮಾರ್ನಿಂಗ್. ಅಲ್ಲೇ ಮಕ್ಕೋ ಬೇ, ಅಲ್ಲೇ ಹಾಂ ಕೊನೆಗೆ ಮಕ್ಕೋ. ಇಲ್ಲಿ ಮಕ್ಕೊಂದಿನ ತಂಗಿ, ಏನು ಮಾಡ್ತಿ ಮಾಡು. ಟೈರ್ ಅಯೋಡಿಕ್ಸ್ ಒಂದು ಇಟ್ಟು ತೊಗೊಂಬರ್ವ, ನಾನೇ ಹಚ್ಕೋತೀನಿ. ತರ್ತೀನಿ ಇರ್ಬೇ, ನಾನೇ ಹಚ್ತೀನಿ. ಅನು ಅನ್ನೋರು ಕಮೆಂಟ್ ಮಾಡಿದರು ಹಾಯ್ ಹೇಳ್ರಿ ಅಂತ. ಅನು ಅವರೇ, ನಿಮಗೆ hi, very good morning. Salma Ballari ಅನ್ನೋರು ಕಮೆಂಟ್ ಮಾಡಿದರು ಹಾಯ್ ಹೇಳ್ರಿ ಅಂತ. ಸಲ್ಮಾ ಅವರೇ, ನಿಮಗೆ ಹಾಯ್, ವೆರಿ ಗುಡ್ ಮಾರ್ನಿಂಗ್ ನಿಮಗೂ ಕೂಡ. ಪದ್ಮಾವತಿ ಅನ್ನೋರು ಸಹ ಕಮೆಂಟ್ ಮಾಡಿದರು ಹಾಯ್ ಹೇಳ್ರಿ. ಪದ್ಮಾವತಿ ಅವರೇ, ನಿಮಗೂ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ವೀಣಾ ಅನ್ನೋರು ಹಾಯ್ ಹೇಳ್ರಿ ಅಂತಂದು ಮಾಡಿದರು. ವೀಣಾ ಅವರೇ, ನಿಮಗೂ ಹಾಯ್, ವೆರಿ ಗುಡ್ ಮಾರ್ನಿಂಗ್. ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನೀವೇನು ಇಷ್ಟಪಟ್ಟಿರಿ ಎಲ್ಲನೂ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗ ನೆರವೇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇನ್ನೊಂದು, ಫಸ್ಟ್ ಟೈಮ್ ಯಾರೇ ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಸಬ್ಸ್ಕ್ರೈಬ್ ನಮಗೊಂಥರ ಮೋಟಿವೇಶನ್ ಇದ್ದಂಗೆ ಅನಿಸ್ತೈತಿ. ಯಾಕಂದ್ರೆ ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ನಮಗೂ ಒಂಥರ ವಿಡಿಯೋ ಮಾಡೋಕೆ ಒಂಥರ ಹುರುಪ್ ಬರ್ತೈತಿ. ಅದಕ್ಕೆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡಕತ್ತೀರಿ, thank you so much ನಿಮ್ಮೆಲ್ಲರಿಗೂ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬು ಮಾಡ್ಕೊರಿ, ಮರಿಬೇಡ್ರಿ. ಇನ್ನೂ ಒಂದು ಹೆಸರು ತಗೊಳ್ಳೋದು ನಾನು ಮರ್ತು ಬಿಟ್ಟಿದ್ದೆ ಫ್ರೆಂಡ್ಸ್, ಸಾರಿ. ಬಸಮ್ಮ ಮಂಜು ಅನ್ನೋರು ನನಗೆ ಕಮೆಂಟ್ ಮಾಡಿದರು, ನನಗೆ ನನ್ನ ಕುಟುಂಬದವ್ರಿಗೆ ಹಾಯ್ ಹೇಳ್ರಿ ಅಂತಂದು. ಬಸಮ್ಮ ಅವರೇ, ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆಲ್ಲರಿಗೂ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೆ ದೇವ್ರು ಎಲ್ಲ ಚ ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ನೀವು ಏನು ಇಷ್ಟಪಟ್ಟಿದ್ದೆಲ್ಲ ನಿಮಗೆ ದೇವ್ರು ಕರುಣಿಸ್ಲಿ ಅಂತ ನಾ ದೇವ್ರ ಹತ್ರ ಕೇಳ್ಕೊತೀನಿ. One second, good morning.